ಈಗ ನೋಡ್ರಿ, ನಾನು ಶ್ರೇಯಾಗ English ಪಾಠ ಮಾಡಿದ್ದೆ. ಆಕಿಗೆ ನಾನು ಸ್ವಲ್ಪ ಓದ್ಕೊಂಬರಕ್ಕೆ ಹೇಳಿದ್ದೆ. ಆಕಿ English ಹೆಂಗೆ ಓದ್ತಾಳು ನೋಡುಂಬರಿ. ಹಾಯ್, ಓದ್ತಿ?
Hi.
ಹಾಂ, ಓಕೆ, ಸ್ಟಾರ್ಟ್ ಮಾಡ್ತಿ. ಓದ್ ಪಾಠದ ಹೆಸರು.
Unit 1.
ಹಾಂ,
Health life.
Healthy life.
Healthy life.
Healthy life.
Many years ago, everyone was strong and healthy. They ate ate
Eight eight ಅಂದರೆ ತಿನ್ನುವುದು. ಹಾಂ,
varieties of food and loved proteins and fruits and vegetables.
loved fruits.
They took daily exercise and enjoyed walking, running, flying, and leaping about.
ಹಾಂ ಹಾಂ
The earth was the healthiest place you could could
ಹಾಂ ಹಾಂ. Could could ಅನ್ಬೇಕು ಅದಕ್ಕೆ. ಎಲ್ಲಿ ಸೈಲೆಂಟ್ ಆಕೈತೆ ಆತ. ಹಾಂ,
could imagine, and it was
clear that
clear that both above adults and children were full of
adults joy
joy and were in good mood.
good. ಹಾಂ, ಓಕೆ, ವೆರಿ ಗುಡ್. ನೋಡಿದಿಲ್ಲಪ್ಪ ಹೆಂಗೆ ಓದಾಕತ್ತಾಳ? ನೀನು ಹೆಂಗೆ ಕಲಿಬೇಕಾತ? ಹಾಂ, ಈಕಿನ ಫಸ್ಟ್ ಸ್ಟಾರ್ಟಿಂಗ್ ಏನು ಮಾಡಿದ್ಲ, ಆಯಿ ಕಲತ್ಲು, ಕಲಿಸಿದೆ, ಕಲ್ತಿಲ್ಲ. ಆಮೇಲೆ ಕಗಗನೆ ಕಲಿತ್ಲು, ಕಗಗನೆ ಕಲಿತು. ಆಮೇಲೆ ನೆಕ್ಸ್ಟು ಇದ್ರಾಗಿನ ವರ್ಡ್ಸ್ ಹಾಕೊಟ್ಟಿದ್ದೆ ನಾನು ಈಕಿಗೆ. ಹಾಂ, ಅವನ್ನ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಶ್ರೇಯ್ ಇನ್ನೊಂದು ಹೆಂಗೆ ಗೊತ್ತಾ, ಮತ್ತು ಇನ್ನೂ ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು, ಇನ್ನೂ ಪಟ ಪಟ ಓದಬೇಕು. ಆತನ ಹೆಂಗೆ ಹೆಂಗೆ ಓದ್ತೇನಲ್ಲ ಹಂಗೆ ನೀನು ರೂಢಿ ಮಾಡ್ಕೋಬೇಕು. ನಿಂಗೆ ಈಸಿ ಆಕೈತಿ. ಈಗ ನಾ ಒಂದು ವರ್ಡ್ ಅರ್ಥ ಕೇಳಿದ್ರೆ ನಿನಗೆ ಹೇಳಕ್ಕೆ ಬರಬೇಕು. ಓಕೆ, ಅದ್ರಾಗೆಲ್ಲ ಹಾಕೇನು ನಾನು. ವರ್ಡ್ ಅರ್ಥ ಕೇಳಿದ್ರೆ ಹಿಂಗೆ ಹೇಳಬೇಕು. ನಿಂಗೆ ಈಗ ಇಷ್ಟು ಸಾಕೀಗ. ನಿಂಗೆ ಮತ್ತೆ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಂ, ಆತು ಆತು.
ನಾಳೆ ಪ್ಯಾರಾ
ಅದನ್ನ ನಾನು ನಿಂಗೆ, ನೀವು ಓದ್ಕೊಂಬ. ಹಾಂ, ಎಲ್ಲಿ ತನಕ ವರ್ಡ್ಸ್ ಬರ್ಕೊಂಡು? ಇಲ್ಲಿ ತನಕ ಆಗ್ಯಾವು.
ಹಾ.
ಹಾಂ, ಇಲ್ಲಿ ತನಕ ಆಗ್ಯಾವು ಅಂತಂದ್ರೆ ವರ್ಡ್ಸ್ ಓದ್ಕೊಂಬ, ನೀನು ಕಲ್ಕೊಂಬ, ಬಾಯಿ ತಕೊಂಬ. ನಾನು ನಿಂಗೆ ಕ್ಲಾಸ್ ತೊಗೊತೀನಿ. ಓಕೆ, ಹಾಂ, ಈಗ ನೋಡಿದ್ರಲ್ಲ ನಮ್ಮ ಹುಡುಗಿ ಹೆಂಗೆ ಓದಿದ್ಲು ಅಂತಂದು. ಎಲ್ಲರೂ ಹಿಂಗೆ English ಓದ್ರಿ, ಎಲ್ಲರೂ ಪ್ರಾಕ್ಟೀಸ್ ಮಾಡ್ರಿ. ಯಾರಿಗೆ ಟಫ್ ಅನಿಸ್ತೈತೆ ನೋಡ ಅವ್ರಿಗೆ ಫಸ್ಟ್. ಆಮೇಲೆ ಏನಪ್ಪ ಅಂದ್ರೆ ಕೂಡ್ಸೋದು ಓದ್ಬೇಕಂತ English ಅಂತಂದ್ರೆ ಏನಪ್ಪ ಅಂತಂದ್ರೆ ಕನ್ನಡ ಇಂಗ್ಲೀಷಲ್ಲಿ ಆ ಈ ಮತ್ತು ಕ ಖ ಗ ಘ ಞ, ಆಮೇಲೆ ಕ ಕ ಕಿ ಗಿ ಅವನ್ನೆಲ್ಲ ಇಂಗ್ಲೀಷ್ನಲ್ಲಿ ಕಲ್ಕೊಳ್ರಿ, ಬರೆಯೋದು ರೂಢಿ ಮಾಡ್ಕೊಳ್ರಿ. ಅವುಗಳಿಂದ ಸ್ವಲ್ಪ ಟ್ರೈ ಮಾಡ್ಬೋದು English ಓದೋಕ್ಕೆ. ನಾನು ಕೂಡ ಹಾಗೆ ಮಾಡಿದ್ದು. ನನಗೂ ಕೂಡ ಏನೂ ಬರ್ತಿರ್ಲಿಲ್ಲ. ನಾನು English ಕೂಡ ಹಿಂಗೆ ಪ್ರಾಕ್ಟೀಸ್ ಮಾಡಿದ್ದು, ಎಲ್ಲ ಕಲಿತ್ಬಿಟ್ಟು ನಾವೇ ಓದ್ ಎಲ್ಲ ಇದು ಮಾಡ್ಕೋಬೇಕು. ಎಲ್ಲ ಪ್ರಾಕ್ಟೀಸ್ ಜಾಸ್ತಿ ಮಾಡಬೇಕು. ಎಷ್ಟು ಎಫರ್ಟ್ ಎಷ್ಟು ಭಾಳ ಕಷ್ಟಪಡ್ತೇವೋ ಅಷ್ಟು ನಮಗೆ ಅಷ್ಟು ಚೆನ್ನಾಗಿ ಓದ್ತೇವಿ. ಮತ್ತು English ಕಲಿಯೋದೇನು ತುಂಬ ಕಷ್ಟ ಅಲ್ಲ, ಎಲ್ಲರೂ ಈಸಿಯಾಗಿ ಕಲಿಬೋದು. ಈಗ ನೋಡಿರಲ್ಲ, ಈಗ ನಾನು ಕಲ್ತೇನೆ ಅಂತಂದು ನಮ್ಮ ಹುಡುಗರಿಗೆ ಕಲ್ಸಕ್ಕೆ ನನಗೂ ಈಸಿ ಅನ್ಸಾತೈತಿ, ಹೌದಿಲ್ಲ? ನಾನು ಕಲಿಯಲಿಲ್ಲ ಅಂದ್ರೆ ಅವ್ರಿಗೆ ಹೆಂಗೆ ಕಲಿತಾರ, ಅವ್ರ ಮೆಂಟಲ್ ಹೆಂಗೈತಿ, ಏನು ಮೆಂಟಾಲಿಟಿ, ಅದನ್ನ ನೋಡ್ಕೋಬೇಕು ನಾವು. ಮತ್ತು ಎಲ್ಲರೂ ಚಂದಂಗೆ ಕಲೀರಿ, ಎಲ್ಲರೂ ಕಲಿಬೇಕತ್ತಾ? ಹ್ಞೂ, ಓಕೆ, ಬಾಯ್. ಮತ್ತು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ಎಲ್ಲರಿಗೂ ಬಾಯ್.